ಇವ್ರು ಬಿಗ್ ಬಾಸ್ ಅಲ್ಲಿ ಫೇಮಸ್ ಆಗ್ಬಿಟ್ಟು ಏನೋ ಪ್ರಧಾನ ಮಂತ್ರಿ ಆಗಿರೋ ರೇಂಜಿಗೆ ಮಾತಾಡ್ತಾರಲ್ಲ ಸರ್ ಇವ್ರು ಆಚೆ ಕಡೆ ಬಂದ್ಬಿಟ್ಟು. ಟಿವಿ ನೋಡಿದವ್ರು ನಾವು, ಓಟ್ ಹಾಕ್ದವ್ರು ನಾವು, ಅವ್ರನ್ನ ಬಿಗ್ ಬಾಸ್ ವಿನ್ನರ್ ಮಾಡಿದವ್ರು ನಾವು.
ಹ್ಮ್ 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 ಹ್ಮ್
ಕಷ್ಟ ಅಂದ್ರೆ ಯಾರಿಗೂ ಒಂದು ನೂರು ರೂಪಾಯಿ ಕೊಡಲ್ರು. ಇವ್ರನ್ನೆಲ್ಲ ಕರ್ಕೊಂಡೋಗಿ ನೀವು ಬಿಗ್ ಬಾಸ್ ಕರ್ಕೊಂಡೋಗಿ ಏನ್ ಸಾಧನೆ?
ಹ್ಮ್
ನೀವು ಟಿವಿ ಇಂಪ್ರೂವ್ ಆಗುತ್ತೆ ಸರ್.
ಸರ್ ನಮಸ್ತೆ.
ನಮಸ್ತೆ.
Sir, Bigg Boss season eleven, ಈ ಒಂದು ಸೀಸನ್ ಲೆವೆನ್ ಅಲ್ಲಿ ಯಾರು ಬರ್ಬೋದು ನಿಮ್ಮ ಪ್ರಕಾರ? ಆ, ಮತ್ತೆ ಹೋದ್ ಸರಿ ಬಂದಿದ್ರು ನಿಮ್ಗೂ ಕೂಡ ಗೊತ್ತು, ನೋಡಿರ್ತೀರ ತಾವು ಕೂಡ.
ಹೌದು ಹೌದು
ಸೊ ಹೋದ್ ಸರಿಗೂ ಮತ್ತೆ ಈ ಸರಿಗೂ ಏನಾದ್ರು ಚೇಂಜಸ್ ಇದ್ರೆ ನಿಮಗೆ ಅನ್ಸಿರೋ ಪ್ರಕಾರ ಹೇಳಿ.
ನಮ್ಗನ್ಸಿರೋ ಪ್ರಕಾರ ಚೇಂಜಸ್ ಅನ್ನೋದ್ಕಿಂತ ನೀವು ಆಲ್ಮೋಸ್ಟು ಈ ಜಗಳಗಂಟ್ರು, ಈ ಸೀರಿಯಲಲ್ಲಿ ಜಗಳ ಮಾಡೋರು, ಕಾಮಿಡಿ ಕಿಲಾಡಿ ಇಂಥ ಜಗಳ ಮಾಡೋರು, ಇಂಥವ್ರನ್ನೆಲ್ಲ ನೀವು ಕರ್ಕೊಬಂದು ಬಿಗ್ ಬಾಸ್ ಮಾಡಿ ಇದರಿಂದ ನೀವು ಲಾಭ ಪಡಿತೀರೋ ನಷ್ಟ ಪಡಿತೀರೋ ಗೊತ್ತಿಲ್ಲ.
ಹಾ. ಹ್ಮ್ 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 ಹ್ಮ್
ಸಾರ್ವಜನಿಕರಲ್ಲಿ ಈಗ ತರಕಾರಿ ಮಾರೋರು ಇರ್ತಾರೆ, ಒಂದು ಒಂದು ಏನೋ ಒಂದು ಮಾರೋರು ಇರ್ತಾರೆ ಫುಟ್ಪಾತ್, ಅಂಥವ್ರನ್ನ ಯಾಕೆ ನೀವು ಕರ್ಕೊಂಡೋಗಿ ನ್ಯಾಚುರಲ್ ಆಗಿ ತೋರ್ಸೋಕ್ಕಾಗ ಆಗಲ್ಲ ನಿಮ್ಮ ಕೈಲಿ?
ಹ್ಮ್ ಹ್ಮ್
ನಾರ್ಮಲ್ ಪರ್ಸನ್ನ ಕರ್ಕೊಂಡೋಗಿ ನೀವು ಟಿ ವಿ ಸೀರಿಯಲ್ಲಿ ಅಲ್ಲಿ ಇಲ್ಲಿ ಹೆಸರಾಗಿರೋರ್ನ ಕರ್ಕೊಂಡೋದ್ರೆ ಟಿ ಆರ್ ಪಿ ಬರುತ್ತೆ ಅಂತ ನೀವು ಅನ್ಕೋಬೋದು. ಅದು ನಮ್ಗೆ ನಮ್ಗೆ ಅದಲ್ಲ ಮುಖ್ಯ. ಈಗ ಬೆಂಗಳೂರಲ್ಲಿ ಎಷ್ಟೋ ಏರಿಯಾ ಇದ್ದಾವೆ, ಏರಿಯಾದಲ್ಲಿ ಒಬ್ಬ ತರಕಾರಿ ಮಾರ್ತಾನೆ, ಒಬ್ಬ ಟೊಮೊಟೊ ಮಾರ್ತಾನೆ, ಒಬ್ಬ ಇನ್ನೊಂದು ಮಾರ್ತಾನೆ. ಅಂಥವ್ರನ್ನ ಕರ್ಕೊಂಡೋಗಿ ಅಲ್ಲಿ ನೀವು ನಾವು ಇಂಥ ಏರಿಯಿಂದ ಬಂದಿದ್ದೀವಿ ಅಂತ ಪರಿಚಯ ಮಾಡಿಸಿ ಅಂಥವ್ರ ಕೈಲಿ ಯಾಕೆ ಮಾಡಿಸ್ಬಾರ್ದು?
ಹ್ಮ್
ಇವೆಲ್ಲ ಪಾಪ್ಯುಲರ್ ಫಿಗರ್ ಕೈಲಿ ಮಾಡಿಸಿದ್ರೆ ನೀವು ಜನಕ್ಕೆ ಟಿ ವಿಲಿ ನೋಡಿರೋಂಥವ್ರನ್ನ ನೀವು ಕರ್ಕೋಗಿ ಮಾಡಿಸ್ತೀರಿ, ಅವ್ರನ್ನ ಜನ ಎಲ್ಲ ನೋಡಲಿ, ಅವ್ರಿಗೆ ಓಟ್ ಹಾಕ್ಲಿ ಅಂತ.
ಹ್ಮ್ ಹ್ಮ್
ಈಗ ನಮ್ಮಂಥ ಮಿಡ್ಲ್ ಕ್ಲಾಸ್ ಜನಕ್ಕೆ ಮೀಡಿಯಾ ಪರ್ಸನಿಂದಾಗಲಿ ಇಂಥ ಬಿಗ್ ಬಾಸ್ ಪ್ರೋಗ್ರಾಮ್ಗಳಿಂದ ಆಗಲಿ ಏನು ಸಹಾಯ ಆಗುತ್ತೆ? ಈಗ ನನ್ನಂಥವನು, ನಾನೊಬ್ಬ ಟೈಲರು, ಈಗ ನಮ್ಮಂಥವ್ರು ಕರ್ಕೊಂಡೋಗಿ ನೀವು ಬಿಗ್ ಬಾಸ್ ಒಳಗೆ ಕರ್ಕೋದ್ರೆ ಒಂದು ಜೀವನ ಜೀವನ ಉಪಯೋಗ ದಾರಿನೂ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಮ್ಮಂಥ ಟ್ಯಾಲೆಂಟು, ನಾನೇ ಅಂತ ಅಲ್ಲ, ನಮ್ಮಂಥ ಟ್ಯಾಲೆಂಟ್ ಎಷ್ಟೋ ಜನ ಇರ್ತಾರೆ ಇಡೀ ಬೆಂಗಳೂರು ಸಿಟಿಯಲ್ಲಿ. ಅಂಥವ್ರು ಕರ್ಕೊಂಡೋಗಿ ನೀವು ಪ್ರೋಗ್ರಾಮ್ ಮಾಡ್ಬೋದಲ್ಲ.
ಹ್ಮ್ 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 ಓಕೆ, ಅಂದ್ರೆ ಹೋದ್ ಸರಿ ಕರ್ಕೊಂಡು ಹೋದವರಲ್ಲಿ ಈಗ ಕೆಲವರೆಲ್ಲ ಈಗ
ಅವರೆಲ್ಲ ಡಬ್ಬಗಳು ಸರ್, ಸುಮ್ಮನೆ ಮನೇಲಿ ಒಂಥರ ಇರ್ತಾರೆ, ಒಳಗಡೆ ಒಂಥರ ಇರ್ತಾರೆ. ನಾವು ನೋಡಲ್ವ, ಡೈಲಿ ಬಿಗ್ ಬಾಸ್ ನೋಡ್ತೀವಿ.
ಹ್ಮ್ ಹ್ಮ್
ಹ್ಞೂ ಆಚೆಗಡೆ ಬಂದರೆ ಒಂಥರ ಅವರು ಅವ್ರೇನೋ ನಾವು ಸಾಧನೆ ಮಾಡ್ಬಿಟ್ಟಿದ್ದೀವಿ ಅನ್ನೋ ಲೆಕ್ಕಾಚಾರಕ್ಕೆ ಮಾತಾಡ್ತಾರೆ. ಹಾಂ, ಈಗ ನಾವು ಇವ್ರದ್ದೇ ನೋಡ್ತಾ ಇದೀವಿ, ಯಾರು ವರ್ತೂರ್ ಪ್ರಕಾಶ್ ಅವ್ರನ್ನ, ಹಾಂ ವರ್ತೂರ್ ವರ್ತೂರು ವರ್ತೂರ್ ಪ್ರಕಾಶ್ ಸಂತೋಷ್ ಅವ್ರನ್ನ ಅವ್ರು ನೋಡಿ ನೀವೇನೆ, ಅವರು ಹಳ್ಳಿಕಾರು ನಾವು ಅಂತ ಒಬ್ಬರು, ಅದನ್ನು ನಾವು ಮಾಡಿದ್ದು ಅಂತ, ಅವ್ರ ಊರ್ ಪಕ್ಕದವ್ರು ಇನ್ನೊಬ್ರು ಯಾರೋ ಅದನ್ನ ನಾವು ಮಾಡಿದ್ದು ಅವನೇನು ಮಾಡಲಿಲ್ಲ ಅಂತ ಅವರು, ಅವ್ರು ನಂದು ಅಷ್ಟು ಲಕ್ಷ ಕೊಡಬೇಕು ಅಂತ ಇವರು, ಇವ್ರು ನಂದು ಇಷ್ಟು ಲಕ್ಷ ಕೊಡಬೇಕು ಅಂತ ಇವರು, ಇವ್ರು ಕಿತ್ತಾಡಿ ಕಷ್ಟ ಅಂದ್ರೆ ಯಾರಿಗೂ ಒಂದು ನೂರು ರೂಪಾಯಿ ಕೊಡಲ್ರು.
ಹಾ, ಸಂತೋಷ್ ಸಂತೋಷ್. ಹಾ ಹ್ಮ್ ಹಾ ಹಾ ಹ್ಮ್
ಇವ್ರನ್ನೆಲ್ಲ ಕರ್ಕೊಂಡೋಗಿ ನೀವು ಬಿಗ್ ಬಾಸ್ ಕರ್ಕೊಂಡೋಗಿ ಏನು ಸಾಧನೆ?
ಹ್ಮ್.
ನೀವು ಟಿ ವಿ ಇಂಪ್ರೂವ್ ಆಗುತ್ತೆ ಸರ್. ಜೊತೆಯಲ್ಲಿ ಇವ್ರು ಬಿಗ್ ಬಾಸಲ್ಲಿ ಫೇಮಸ್ ಆಗ್ಬಿಟ್ಟು ಏನೋ ಪ್ರಧಾನ ಮಂತ್ರಿ ಆಗಿರೋ ರೇಂಜಿಗೆ ಮಾತಾಡ್ತಾರಲ್ಲ ಸರ್ ಇವ್ರು ಆಚೆ ಕಡೆ ಬಂದ್ಬಿಟ್ಟು. ಟಿ ವಿ ನೋಡಿದವ್ರು ನಾವು, ಓಟ್ ಹಾಕ್ದವ್ರು ನಾವು, ಅವ್ರನ್ನ ಬಿಗ್ ಬಾಸ್ ವಿನ್ನರ್ ಮಾಡಿದವ್ರು ನಾವು.
ಹ್ಮ್ ಹ್ಮ್ ಹ್ಮ್
ಇವ್ರು ಏನೋ ಒಳ್ಳೆ ಪೋಸ್ಟಿಗೆ ಹೋಗಿ ನಾವೇನೋ ಸಾಧನೆ ಮಾಡ್ಬಿಟ್ಟು ಜನಕ್ಕೆಲ್ಲ ಹೆಲ್ಪ್ ಮಾಡಿದವ್ರೆ, ಒಬ್ರಿಗಂತೂ ತನ್ನ ಹಾಕಲ್ವ ಸರ್?
ಹ್ಮ್
ಹಾಂ, ಬಡವ್ರ ಬಗ್ಗರ್ನು ಸ್ವಲ್ಪ ಒಳಗಡೆ ಬಿಡಿ ಈ ಸಲ ನೋಡೋಣ.
ಹ್ಮ್
ಈ ತರಕಾರಿ ಮಾರೋರ್ನ ಕರ್ಕೊಂಡೋಗ್ರಿ, ಫುಟ್ಪಾತಿನಿಂದ ಬೇರೆ ಬೇರೆ ಬಿಸ್ನೆಸ್ ಮಾಡ್ತಾರೆ.
ಹ್ಮ್
ಒಬ್ಬ ಪಂಚರ್ ಹಾಕೋನು ಇರ್ತಾನೆ, ಒಬ್ಬ ಡ್ರೈವರ್ ಇರ್ತಾನೆ, ಅಂಥವ್ರು ಕರ್ಕೊಂಡೋಗಿ ಅವರು ರಿಯಲ್ ಆಗಿ ಮಾತಾಡ್ತಾರೆ, ಸತ್ಯ ಗೊತ್ತಾಗುತ್ತೆ ಜನಕ್ಕೆ.
ಹ್ಮ್ ಹ್ಮ್
ಆಚೆಗಡೆ ಕಷ್ಟ ಏನು ಅಂತ ಗೊತ್ತಾಗುತ್ತೆ.
ಹ್ಮ್
ಇವತ್ತು ಒಂದು ಕೆ ಜಿ ಈರುಳ್ಳಿ ಎಪ್ಪತ್ತು ರೂಪಾಯಿ,
ಹ್ಮ್
ಅದನ್ನು ಸಾರ್ವಜನಿಕವಾಗಿ ಯಾರೂ ತೋರಿಸಲ್ಲ. ಎಪ್ಪತ್ತು ರೂಪಾಯಿ ಈರುಳ್ಳಿ ಅದು ಆರು ತಿಂಗಳು ಮೂರು ತಿಂಗಳಿಗೂ ಒಂದ್ಸಲ ಮೀಡಿಯಾದವರು ಇವತ್ತು ಅಕ್ಕಿ ಬೆಲೆ ಜಾಸ್ತಿ, ಈರುಳ್ಳಿ ಬೆಲೆ ಜಾಸ್ತಿ ಅಂತ ತೋರಿಸ್ತಾರೆ ಹೊರತು ಡೈಲಿ ಜನ ಪಡ್ತಾರೋ ಕಷ್ಟ ಯಾರಿಗೂ ಗೊತ್ತಾಯ್ತಾ ಇಲ್ಲ.
ಹೌದು. ಹ್ಮ್ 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 ಹ್ಮ್
ಬಿಗ್ ಬಾಸ್ ಅಲ್ಲಿ ಇಂಥ ಕಂಟೆಂಟ್ಗಳನ್ನ ಕರ್ಕೊಂಡೋಗಿ ಬಡವರು ಇರ್ತಾರೆ, ಅವರು ಸ್ವಲ್ಪ ನೀವು ಮೇಲಕ್ಕೆ ತನ್ನಿ, ನಿಮ್ಮ ಟಿ ವಿಗೆ ಅಲ್ವಾ ಹೆಸರು ಬರೋದು.
ಹ್ಮ್ ಹೌದು. ಉ- ಉದಾಹರಣೆಗೆ ಅಂತ ಬಂದಾಗ ಸೀಸನ್ ಟೂನೋ ತ್ರೀ ನಲ್ಲೋ ನಾರ್ಮಲ್ ಪಬ್ಲಿಕ್ ಕಂಟೆಸ್ಟೆಂಟ್ ಕೂಡ ಅಲೋ ಮಾಡಿದ್ರು.
ಯಾರು ಸರ್ ಒಬ್ಬರನ್ನ ಇಬ್ಬರನ್ನ ಕರ್ಕೊಂಡೋದ್ರೆ ಅವರೆಲ್ಲ ಕೋಟಿಗಟ್ಟಲೆ ಸ್ವಂತ ಮನೆ, ಊರಲ್ಲಿ ಜಮೀನು, ಇಲ್ಲೇನೋ ಬೆಂಗಳೂರಲ್ಲಿ ಜಾಲಿ ಮಾಡಕ್ ಬಂದಿರ್ತಾರೆ.
ಒಬ್ಬರನ್ನ ಇಬ್ಬರನ್ನ ಅಲೋ ಮಾಡಿ. ಹ್ಮ್
ಅಂಥವ್ರ ಮಧ್ಯದಲ್ಲಿ ನಮ್ಮಂಥವ್ರು ಒಬ್ಬರನ್ನ ಕರ್ಕೊಂಡು ಹೋಗ್ಬಿಟ್ಟು ನೀವು ಬಿಟ್ರೆ ಅವರೆಲ್ಲ ಹೈ ಕ್ಲಾಸ್ ಬಟ್ಟೆಗಳು ಹಾಕ್ತಾರೆ, ನಾವು ನಾರ್ಮಲ್ ಆಗಿರೋ ಬಟ್ಟೆ ಎತ್ಕೊಂಡ್ಬಂದಿರ್ತೀವಿ.
ಹ್ಮ್ ಹ್ಮ್ ಹೌದು.
ಅವ್ರು ಒಂದು ತರವಾಗಿ ನೋಡೋದು ಇವ್ರನ್ನ. ಈ ಅವಮಾನ ಪಟ್ಕೊಂಡ್ ಬರೋಕೆ ಒಳಗಡೆಗೆ ಹೋಗ್ಬೇಕಾ? ಹನ್ನೊಂದು ಜನ ಅಂದ್ರೆ ಹನ್ನೊಂದು ಜನ ಅಂಥವ್ರನ್ನೇ ಸೆಲೆಕ್ಟ್ ಮಾಡಬೇಕು.
ಹ್ಮ್ ಹ್ಮ್
ಈ ವರ್ಷ ಈ ಥರ ಮಾಡಿ, ನೆಕ್ಸ್ಟ್ ವರ್ಷ ಆ ಥರ ಮಾಡಿ.
ಓಕೆ.
ನೀವು ಹತ್ತು ಜನ ಶ್ರೀಮಂತರ ಮಧ್ಯೆ ಕೂಡ್ ಸೂಟು ಬೂಟು ಹಾಕೊಂಬರ್ತಾರೆ, ಅವ್ರ ಮುಂದೆ ನಮ್ಮನ್ನ ಕರ್ಕೊಂಡು ಹೋಗ್ಬಿಟ್ಟು ಪ್ಯಾಂಟ್ ಶರ್ಟ್ ಹಾಕೊಂಡು ಅವೇ ಚಪ್ಪಲಿ ಹಾಕೊಂಡಿರೋರ್ನ ನಿಲ್ಸಿದ್ರೆ ಅವ್ರು ಮರ್ಯಾದೆ ಕೊಡ್ತಾರಾ
ಹಾ,
ಅಲ್ವಾ? ನೀವೇ ಹೇಳಿ.
ಹೌದೌದು. ಓಕೆ, ನಿಮ್ಮ ಪ್ರಕಾರ ಈ ಸರಿ ಸಾರ್ವಜನಿಕರನ್ನ ಬಿಗ್ ಬಾಸ್ ಮನೆ ಒಳಗಡೆಗೆ ಅಲೋ ಮಾಡ್ಬೇಕು ಅಂತಕ್ಕಂಥದ್ದು.
ಅಲೋ ಮಾಡಬೇಕು.
Okay, thank you sir, thank you so much.